ಥ್ಯಾಂಕ್ಸ್ ಹೇಳ್ತಾ ನನಗೆ ನಾನು ನನ್ನ ಕೆರಿಯರಲ್ಲಿ ಒಂದು ಎಂಟು ಎಂಟು ಸಿನಿಮಾ ಮಾಡಿದ್ದೀನಿ ಬಟ್ ಆ ಜರ್ನಿ ಎಂಟು ಸಿನಿಮಾದಲ್ಲಿ ಸುಮಾರು ಈವೆಂಟ್ಸ್ ಅಟೆಂಡ್ ಮಾಡಿದ್ದೀನಿ ಬಟ್ ಈವೆಂಟ್ ಬಂದು ನನಗೆ ತುಂಬ ತುಂಬ ಸ್ಪೆಷಲ್ ಯಾಕೆ ಸ್ಪೆಷಲ್ ಅಂದರೆ ದ ಫಸ್ಟ್ ಥಿಂಗ್ ನೋಡಿ ನಮ್ಮ ಕಲ್ಚರ್ ಏನು ಅಂದರೆ ಇವತ್ತಿಗೂನು ನಾವೇನು ಕೇಳ್ತೀವಿ ಅಂದರೆ ವಾಟ್ ಈಸ್ ಯರ್ ಮದರ್ ಟಂಗ್ ಮದರ್ ಲ್ಯಾಂಡ್ ಅಂತೀನಿ ಅಂದರೆ ನಮ್ಮ ಭೂಮಿ ನಮ್ಮ ದೇಶದಲ್ಲಿ ಹೆಣ್ಮಕ್ಳಿಗೆ ತುಂಬಾ ಒಂದು ಇಂಪಾರ್ಟೆನ್ಸ್ ಬರ್ತೀವಿ ಸೊ ಈ ಸಿನಿಮಾ ಕೂಡ ಹೆಣ್ಮಕ್ಳಿಗೆ ಪವರ್ ಆಫ್ ವುಮನ್ ತೋರ್ಸೋದಕ್ಕೆ ಅಂತ ಮಾಡಿರೋ ಸಿನ್ಮಾ ಸೊ ಯಾರು ನನ್ನ ಟೀಮ್ ಮೋಟಿವೇಟ್ ಮಾಡ್ಬೋದು ಅಂತ ನಾನು ಯೋಚನೆ ಮಾಡ್ತಿದ್ದಾಗ ನಾನು ಮೊದಲು ಅನಿಸಿದ್ದು ನಮ್ಮ ಮನೇಲಿ ಒಬ್ಬರು ಇದಾರೆ ಅಂದರೆ ಲೈಫ್ ಬರೋ ಕಷ್ಟ ಸುಖನ ಕಷ್ಟ ಇರಲಿ ಸುಖ ಇರಲಿ ವಾಟ್ ಎವರ್ ಚಾಲೆಂಜಿಂಗ್ ಆಗಿ ಕಣ್ಣಲ್ಲಿ ನಾನು ಕಣ್ಣಲ್ಲೇ ನೋಡಿದಿನಿ ಅಷ್ಟು ಧೈರ್ಯವಾಗಿ ಕರೆಕ್ಟಾಗಿ ನಿಭಾಯಿಸ್ತಾ ಇದ್ದಾರೆ ನನ್ನ ತಂಗಿ ಸೊ ಅವ್ರು ಹೇಳಿದ್ರು ನಾನು ಯಾವತ್ತೇನು ಕೇಳಿಲ್ಲ ಅಂತ ನಾನು ಡಾಕ್ಟರ್ ರಾಜ್ಕುಮಾರ್ ಫ್ಯಾನ್ ಅವ್ರ ಸಿನಿಮಾದಲ್ಲಿ ತಂಗಿ ಮದುವೆ ಅಣ್ಣ ಮದುವೆ ಮಾಡಿಸ್ತಾನೆ ತಂಗಿನ ಏನು ಕೇಳ್ತಾರ ಅದು ಕೊಡ್ತಾರೆ ಅವ್ರ ತಂಗಿನ ಏನು ಕೇಳಲ್ಲ ಸೊ ಅಲ್ಲಿ ಇದೆ ಬಟ್ ಆದರೆ ಈ ಸಂದರ್ಭ ಐ ಫೆಲ್ಟ್ ನನ್ನ ಟೀಮ್ ನ ಮೋಟಿವೇಟ್ ಮಾಡೋದಿಕ್ಕೆ ಐ ಥಿಂಕ್ ಎಂತ ಬೇರೆ ಯಾರು ನನಗೆ ಆ್ಯಪ್ ಅನ್ನಿಸ್ಲಿಲ್ಲ ಸೊ ಅದರಿಂದ ನಾನು ರಿಕ್ವೆಸ್ಟ್ ಮಾಡ್ಕೊಂಡೆ ಆ್ಯಕ್ಚುಲಿ ರಾಯನ್ ಜ್ವರ ಇದ್ದೆ ಆದರೂ ಎಸ್ ಕಾಮ್ ಥ್ಯಾಂಕ್ ಯು ಮೀನಾ ಥ್ಯಾಂಕ್ ಯು ಸೋ ಮಚ್ ಗಾಡ್ ಬ್ಲೆಸ್ ಯುಸ್ ದ ಫಸ್ಟ್ ಥಿಂಗ್ ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ ನೋಡಿ ಈ ಸಿನಿಮಾನ ಮಾಡಬೇಕು ಅನ್ನೋದು ನನ್ನ ಡ್ರೀಮ್ ಆಗಿತ್ತು ಬಟ್ ಆದರೆ ನನ್ನ ಡ್ರೀಮ್ ನನ್ನ ಟೀಮ್ ಹಂಚ್ ಸೊ ಇಲ್ಲಿರೋ ಪ್ರತಿಯೊಬ್ರು ನನ್ನ ಟೀಮ್ ಸೊ ಐ ವಾಂಟ್ ಒಂದು ಖುಷಿ ಏನಂದ್ರೆ ಜರ್ನಿಯಲ್ಲಿ ಈ ಏನಂತ ಮನಸ್ತಾಪಗಳು ಜಾಸ್ತಿ ಬಟ್ ನನ್ನ ಟೀಮ್ ಇಲ್ಲ ಏನೋ ಜಡೆ ಅಂತ ಏನೋ ಹೇಳಿದ್ರು ಅದು ನಿಜ ನಾನು ಮುಹೂರ್ತ ಮಾಡಿದ ತಕ್ಷಣ ಫೋನ್ ಮಾಡಿದ್ರು ಸರ್ ಒಂದ್ ಸಿನ್ಮಾದಲ್ಲ ಒಂದು ಹುಡುಗಿನ ಮ್ಯಾನೇಜ್ ಮಾಡೋದ್ ಕಷ್ಟ ನೀವು ಹೇಗೆ ಮ್ಯಾನೇಜ್ ಮಾಡ್ತೀರಾ ಹನ್ನೆರಡು ಜನ ಅಂತ ನಾನು ಹೇಳಿದೆ ಸರ್ ನೋಡಿ ಈ ಹನ್ನೆರಡು ಜನ ಹುಡುಗಿಯರ್ ನಾನು ಮ್ಯಾನೇಜ್ ಮಾಡಲ್ಲ ಈ ಹನ್ನೆರಡು ಜನ ಹುಡುಗಿ ನಾನು ಫಸ್ಟ್ ಸೆಕೆಂಡ್ ಥಿಂಗ್ ತರ್ಡ್ ಥಿಂಗ್ ಏನಂದ್ರೆ ನೋಡಿ ಇವತ್ತಿನ ದಿನ ಇಬ್ಬರು ನಾನು ನೆನೆಸ್ಕೊಬೇಕು ಅಂದ್ರೆ ಮಾಂಟಿ ಬಂದಿಲ್ಲ ಸೊ ಆಕ್ಚುಲಿ ಏನಂದ್ರೆ ಮೇನ್ ಊಟ ಮುಂಚೆ ಅವ್ರ ಜೊತೆ ತುಂಬಾ ತಿರುಗಾಡ್ತಾ ಇದ್ದೆ ಸೊ ನಮ್ಮ ಮಾಂಟಿ ಪ್ರಮ್ ಮಹೇಶ್ವರ್ ಅನ್ನೋ ಸಿನಿಮಾ ಶಂಕರ್ ನಾಗ್ ಅವ್ರ ತೊಡೆ ಮೇಲೆ ನಾನು ಎತ್ಕೊಂಡ ಕೂರಿಸ್ಬಿಟ್ರು ಸೊ ಫಸ್ಟ್ ಸಿನಿಮಾನ ನಾನು ಫೇಸ್ ಮಾಡಿದ್ದೆ ಕರ್ನಾಟಕ ಇನ್ ಶೆಟ್ಟನ್ ಆಕ್ಸರ್ ಮತ್ತು ಪ್ರಮೀಳಾ ಜೋಶಿ ಆಂಟಿ ಇಲ್ಲ ಸೊ ಅವ್ರಿಗೆ ಈ ಸಂದರ್ಭದಲ್ಲಿ ಥ್ಯಾಂಕ್ಸ್ ಹೇಳ್ತಾ ಬಿಕಾಸ್ ಆ ಒಂದು ಸಿನಿಮಾ ನಾನು ಇಲ್ಲಿವರೆಗೂ ಕರ್ಕೊಂಡು ಬಂದಿದೆ ಇನ್ನೊಂದು ಪ್ರವೀಣ್ ಆಕ್ಸರ್ ಸೊ ಪ್ರವೀಣ್ ಆಕ್ಸರ್ ಆ್ಯಕ್ಟ್ ಸ್ಪೆಷಲ್ ಅಂತ ಹೇಳ್ತೀನಿ ನೋಡಿ ಅವ್ರಿಗೆ ನಾನು ಬ್ಯಾಕ್ ಗ್ರೌಂಡೇ ಗೊತ್ತಿಲ್ಲ ಇಲ್ಲಿ ಪ್ರವೀಣ್ ಆಕ್ಸರ್ ಇದ್ದಾರೆ ಹಾಂ ನೋಡಿ ಅವ್ರಿಗೇನು ಗೊತ್ತಿಲ್ಲ ಅವ್ರಿಗೆ ಅವರು ತುಂಬ ದೊಡ್ಡ ದೊಡ್ಡ ಹೀರೋಸ್ ಆ ಸಿನಿಮಾದಲ್ಲಿ ಕಾಂಪಿಟೇಷನ್ಗಳಿದ್ರು ಅಂದರೆ ಇವತ್ತು ಇವತ್ತಿನ ದೊಡ್ಡ ದೊಡ್ಡ ಹೀರೋಸ್ ಸೂಪರ್ ಸ್ಟಾರ್ಸ್ ಆ ಸಿನಿಮಾಗೆ ಆಕ್ಚುಲಿ ಹೀರೋ ಆಗೋದಕ್ಕೆ ಪ್ರಯತ್ನ ಇದ್ರು ಬಟ್ ನನಗೆ ಏನು ನಂಬಿಕೆ ಅಂದ್ರೆ ದಾಡಿ ಮತ್ತೆ ಮಿಶೆ ಪವರ್ ಇದೆ ಅಂತ ನನ್ ನಂಬಿಕೆ ಚಿಕ್ಕ ವಯಸ್ಸಲ್ಲೇ ದಾಡಿ ಮಿಶನ್ ಸೊ ಆ ಟೈಟಲ್ ಗ್ಯಾಪ್ ಅಂದ್ರೆ ಚಾನ್ಸ್ ಕೊಟ್ಟರು ಅವರು ನನ್ನ ಇಪ್ಪತ್ತು ವರ್ಷ ಕೆರಿಯರ್ ಅಲ್ಲಿ ಪ್ರತಿಯೊಂದು ಈವೆಂಟ್ ಬಂದು ನಂಗೆ ಸಪೋರ್ಟ್ ಮಾಡ್ತಾರೆ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತಾ ಇದೀನಿ ಇನ್ನೊಂದು ಇಂಪಾರ್ಟೆಂಟ್ ಏನು ಅಂದ್ರೆ ಸಿ ಏನಾಗುತ್ತೆ ನಾನು ನನ್ನ ಲೈಫಲ್ಲಿ ದುಡ್ನ ಅರ್ಧ ಸಿನಿಮಾ ಹಾಕೋದು ಇನ್ನ ಅರ್ಧ ದುಡ್ನ ಮರದ ಸೊ ಇಷ್ಟೆಲ್ಲ ಮಾಡಿದ್ರು ಕೂಡ ನನ್ನ ಈ ಸಿನಿಮಾ ಪ್ರೊಡ್ಯೂಸರ್ ಇವತ್ತು ಸಪೋರ್ಟ್ ಕ್ವೇಶನ್ ಮಾಡ್ದು ಬಂದಿದಾರೆ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಇನ್ನೊಂದು ಇಂಪಾರ್ಟೆಂಟ್ ಏನಂದ್ರೆ ಈ ಮಕ್ಳು ಮರಿ ಆಗ್ಬಿಡ್ತಾರೆ ಅವ್ರೇನ್ ಮಾಡ್ತಾರೆ ಮುಸ್ಲಿಮ್ ನಿಮ್ಗೆಲ್ಲಾರು ಎಕ್ಸ್ಪೀರಿಯನ್ಸ್ ಇರುತ್ತೆ ಅವ್ರು ಬೆಳೀತಾ ಬೆಳೀತಾ ತಂದೆಗೆ ಅಪ್ಪಗೆ ಅಮ್ಮಗೆ ಏನು ಫೀಲಿಂಗ್ ಕೊಡ್ತಾರೆ ಅಂದ್ರೆ ಆಯ್ತು ನಿನ್ನ ಜನ್ರೇಷನ್ ಮುಗೀತು ನೀನು ನನ್ನ ಜನ್ರೇಷನ್ ಫೀಲ್ ಕೊಡ್ತಾರೆ ಬಟ್ ಆದರೆ ನನ್ನ ಮಗ ಸಮರ್ಥ್ ಸ್ವಲ್ಪ ಆಪೋಸಿಟ್ ಅವನು ನನ್ನ ಸಿನಿಮಾಗೆ ಅವನೇ ಡ್ರೋನ್ ಆಪರೇಟ್ ಮಾಡ್ಕೊಂಡು ಅವನೇ ಲೈಟಿಂಗ್ ಮಾಡ್ಕೊಂಡು ಇನ್ಫ್ಯಾಕ್ಟ್ ಇವತ್ತು ನೋಡಿ ಅವ್ರಿಗೆ ಎಕ್ಸಾಮ್ ಏನೋ ಸ್ಕೂಲ್ ಇದೆ ಆವಾಗ ಆವಾಗ ಹೊಟ್ಟೆ ನಾವು ತಲೆನೋವು ಒಂದು ಸುಳ್ಳು ಹೇಳ್ಬಿಟ್ಟು ಈವೆಂಟ್ ಅಟೆಂಡ್ ಮಾಡಿ ಇಲ್ಲ ನಮ್ಮಅಬ್ಬ್ ಆ್ಯಂಡ್ ಸ್ಮಾರ್ಟ್ ಆ್ಯಂಡ್ ಎನರ್ಜೆಟಿಕ್ ಅಂತ ಮೋಟಿವೇಟ್ ಮಾಡಿದ ಪ್ರತಿ ಸಲ ಇರ್ತಾನೆ ಸೊ ಸಮರ್ಥರ್ ಇನ್ನೊಂದು ಮುಖ್ಯವಾಗಿ ಇನ್ನೊಂದು ರಾಗಣ್ಣ ಮಂಗಾಕ ಇಲ್ಲಿಲ್ಲ ಅವರು ನಾನು ಉಟ್ಟದಿರ ಇದ್ರು ಕೂಡ ಆ ಮನೆಗೆ ದೊಡ್ಡ ಮಗನ ಸ್ಥಾನ ನನ್ನ ಕೊಟ್ಟಿದ್ದಾರೆ ಅವರು ಇಲ್ಲಿ ಬರ್ದಿರ ಇದ್ರು ಕೂಡ ಆ ಬ್ಲೆಸ್ಸಿಂಗ್ಸ್ ವಿಶಸ್ ನ ಕಲ್ಸಿದಾರೆ ಅವ್ರಿಗೆ ನಾನು ಥ್ಯಾಂಕ್ಸ್ ಹೇಳ್ತೀನಿ ಎಸ್ಪೆಷಲಿ ಈ ಸಿನಿಮಾ ಈ ಸಿನಿಮಾ ಮಾಡೋದಕ್ಕೆ ಕಾರಣ ನಾನು ರಾಂಗಣ ರಾಮಾಚಾರ್ಯ ಸಿನ್ಮಾ ವರ್ಕ್ ಮಾಡ್ತಾ ಹೀಗೆ ಮಾತಾಡ್ತಾ ಅವ್ರು ಹೇಳಿದ್ರು ನೀವು ಅಪ್ಪುದು ಕಾಲ್ದು ಕೈಸಪ್ಸ್ ನೋಡಿದ್ದೀರಾ ಅಂತ ಕೇಳಿದ್ರು ನನಗೆ ಹೌದು ಸರ್ ನಾನು ನೋಡಿದೀನಿ ಅಂತ ಹೇಳಿದೆ ಅವ್ರಿಗೆ ಫುಟ್ಬಾಲ್ ಅಂದ್ರೆ ತುಂಬಾ ಇಷ್ಟ ಅಂತ ಹೇಳಿದ್ರು ಸೊ ಅಪ್ಪು ಸರ್ಗೆ ಫೇವ್ರೆಟ್ ಗೇಮ್ ವಸ್ ಫುಟ್ಬಾಲ್ ಸೊ ಅಲ್ಲಿಂದ ನನಗೆ ಒಂದು ಟಾಟ್ ಪ್ರಾಸೆಸ್ ಬಂತು ಏನಂದರೆ ಆಮೇಲೆ ಅವರ ನಂಬಿಕೆ ಹೆಣ್ಮಕ್ಳೇ ಸ್ಟ್ರಾಂಗ್ ಆಗಿ ಅಂತ ಈ ರೆಪ್ರೆಸೆಂಟ್ಸ್ ದ ವುಮನ್ ಪವರ್ ಸೊ ಎರಡು ವಿಷಯನ ಇಟ್ಕೊಂಡು ನಾನು ಈ ಸಿನಿಮಾ ಫಿಲ್ಮ್ ಯಾಕೆ ಸ್ಪೆಷಲ್ ಯಾಕೆ ಸ್ಪೆಷಲ್ ಅಂದ್ರೆ ಎರಡು ಕಾರಣಕ್ಕೆ ಏನಂದ್ರೆ ನಂಬರ್ ಒನ್ ಇವತ್ತರೆಗೂ ಯಾವುದೇ ಚಿತ್ರರಂಗದಲ್ಲಿ ಪ್ರಪಂಚದಲ್ಲಿ ಒಬ್ಬ ಹೀರೋಗೆ ಟ್ರಿಬ್ಯೂಟ್ ಆಗಿ ಒಂದು ಸಿನಿಮಾ ಬಂದಿಲ್ಲ ಈ ಸಿನಿಮಾ ಅಪ್ಪು ಸರ್ ಟ್ರಿಬ್ಯೂಟ್ ಬೇಸಿಕಲಿ ಈ ಸಿನಿಮಾ ಏನು ಅಂದ್ರೆ ಅಪ್ಪು ಸರ್ ಫುಟ್ಬಾಲ್ ಟೂರ್ನಮೆಂಟ್ ಅದು ತುಂಬಾ ಫನಿ ಆಗಿ ಸ್ಟಾರ್ಟ್ ಆಗಿ ಸೊ ಏನ್ ಆಗುತ್ತೆ ಫಸ್ಟ್ ಥಿಂಗ್ ಒಂದು ಸೆಕೆಂಡ್ ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ ನೋಡಿ ಈ ಯಂಗ್ ಜನರೇಷನ್ ಗೆ ಎರಡು ವಿಷಯ ತುಂಬಾ ಇಂಪಾರ್ಟೆಂಟ್ ಏನು ಅಂದ್ರೆ ಒಂದು ಸ್ಪೋರ್ಟ್ಸ್ ನಾವು ಯಾವುದಾದ್ರೂ ಒಂದು ಸ್ಪೋರ್ಟ್ಸ್ ಅಲ್ಲಿ ನಾವು ಅಳವಡಿಸ್ಕೊಬೇಕು ಅಂದರೆ ನಮ್ಮ ಲೈಫ್ ಸ್ಟೈಲ್ ಇರುತ್ತಲ್ಲ ಇಂಪ್ಯಾಕ್ಟ್ ಆಗುತ್ತೆ ಇನ್ನೊಂದು ಟ್ರಾವೆಲ್ ಇದು ಎರಡು ವಿಷಯನ ಆಕ್ಚುಲಿ ನಾವು ಆದಷ್ಟು ಕಲ್ಚರ್ ಈ ಕಲ್ಚರ್ನ ನಾವು ಅಡಾಪ್ಟ್ ಮಾಡ್ಕೊಬೇಕಾಗುತ್ತೆ ಈ ಎರಡು ಕಲ್ಚರ್ನ ಈ ಸಿನಿಮಾದಲ್ಲಿ ನಾನು ಎನ್ಕರೇಜ್ ಮಾಡಿದ್ದೀನಿ ಸೊ ಈ ಎರಡು ಇಂಪಾರ್ಟೆಂಟ್ ಆಸ್ಪೆಕ್ಟ್ಸ್ ಅದಕ್ಕೋಸ್ಕರ ಈ ಸಿನಿಮಾ ನೋಡಬೇಕಾಗುತ್ತೆ ಫಿಫ್ಟಿ ಪರ್ಸೆಂಟ್ ಶೂಟಿಂಗ್ ಆಗಿದೆ ನಾನು ತಮಿಳಲ್ಲಿ ಒಂದು ನಾಲ್ಕು ಸಿನಿಮಾ ಕನ್ನಡದಲ್ಲಿ ನಾಲ್ಕು ಸಿನಿಮಾ ನೋಡಿದ್ದೀನಿ ಬಟ್ ಫಸ್ಟ್ ಟೈಮ್ ತಮಿಳ್ ಬಿಟ್ಟು ಕನ್ನಡ ಬಿಟ್ಟು ತೆಲುಗು ಮಲಯಾಳಂ ಇಂದ ನನಗೆ ತುಂಬಾ ಸಪೋರ್ಟ್ ಬಂದಿರೋದ್ರಿಂದ ಫಾರ್ ದ ಫಸ್ಟ್ ಟೈಮ್ ಈ ನಾಲ್ಕು ಲ್ಯಾಂಗ್ವೇಜ್ ಸೆಕೆಂಡ್ ಆಫ್ ಆಫ್ ದ ಇಯರ್ ರಿಲೀಸ್ ಮಾಡೋ ಪ್ಲಾನ್ ಇದೆ ಓಕೆ ನಾವು ದ ಮೋಸ್ಟ್ ಇಂಪಾರ್ಟೆಂಟ್ ಥಿಂಗ್ ನಾನು ಒಂದು ಚಿಕ್ಕ ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ ಬಿಫೋರ್ ಐ ಎಂಡ್ ಕನ್ವರ್ಸೇಷನ್ ಒಂದು ಚಿಕ್ಕ ಕಥೆ ಏನಂದ್ರೆ ಒಂದ್ಸಲ ಏನಾಗುತ್ತೆ ದೊಡ್ಡವರೆಲ್ಲ ಸೇರ್ಕೊಂಡು ರೇಸ್ ನಡೆಸ್ತಾ ಇರ್ತಾರೆ ಸೊ ಕುದುರೆ ರೇಸ್ ಮಾಡ್ತಾ ಒಂದ್ಸಲ ಏನ್ ಮಾಡ್ತಾರೆ ಚಿರ್ತನ ಕರ್ಕೊಂಡ್ಬಂದು ರೇಸಲ್ಲಿ ಬಿಡ್ತಾರೆ ರೇಸ್ ಆಡದಾಗ ಕುದುರೆ ಎಲ್ಲ ಓಡ್ಬಿಡುತ್ತ ಓಡಿ ಗೆಲ್ಲತ್ತೆ ಬಟ್ ಚಿರ್ತೆ ಓಡೋದ ಇಲ್ಲ ಅವಾಗ ಅಲ್ಲಿರೋ ಬಂದು ಚಿರ್ತನ ಕೇಳ್ತಾರೆ ಸರ್ ನೀವು ರೇಸಲ್ಲಿ ಓಡಲೇ ಇಲ್ವಲ್ಲ ಯಾಕೆ ಓಡ್ಲಿಲ್ಲ ಅಂತ ಅವ್ರು ಚಿರ್ತೆ ಹೇಳುತ್ತೆ ಇಲ್ಲ ಸರ್ ಏನಂದ್ರೆ ನೋಡಿ ನಾನು ಪ್ರತಿಯೊಂದು ರೇಷೋದು ಪ್ರತಿಯೊಬ್ಬರ ಜೊತೆನೂ ನಾನು ಓಡಿ ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ ನನಗೆ ಗೊತ್ತು ನಾನು ಓಡಿದ ದಿನ ನಾನೇ ಫಸ್ಟ್ ಬರೋದು ಅಂತ ಚಿರ್ತಾ ಹೇಳುತ್ತೆ ಇಲ್ಲಿರೋ ನೀವು ಅನ್ಕೊಂತ ಇರ್ಬೋದು ಏನೋ ಬಿಲ್ಡಪ್ ಅಂತ ನಾನೇ ಚಿರ್ತೆ ಅಂತ ಇಲ್ಲ ಅದೇ ಟ್ವೆಸ್ಟ್ ಆ ಕುದುರೆನು ನಾನೇ ಚಿರ್ತೆನು ನಾನೇ ಏನಂದ್ರೆ ಟೂ ಮೈಂಡ್ ಸೆಟ್ ನಾನು ಇಷ್ಟು ದಿನ ಏಳು ಸಿನಿಮಾ ನನ್ನ ಮೈಂಡ್ಸೆಟ್ ಕುದುರೆ ತರ ಇತ್ತು ಸೊ ಮೋಸ್ಟ್ಲಿ ಈಗ ಪ್ರತಿಯೊಬ್ಬರು ಆರ್ಟಿಸ್ಟ್ ಅನ್ಸ್ತಾ ಇರುತ್ತೆ ಏನ್ ಅನ್ಸುತ್ತಂದ್ರೆ ಪ್ರತಿ ಶುಕ್ರವಾರ ರಿಲೀಸ್ ಆದಾಗ ಸರ್ ಯಾವಾಗ ನಮ್ ಸಿನ್ಮಾ ಬರುತ್ತೆ ಅಂತ ಅನಿಸ್ತಾ ಇರುತ್ತೆ ಒಂದು ಆತರ ಆ ಒಂದು ಪ್ರಾಜೆಕ್ಟ್ ನಾವು ರೆಡಿ ಮಾಡ್ತೀವಿ ಅದಾದ್ಮೇಲೆ ಅನೌನ್ಸ್ ಮಾಡಿದ್ಮೇಲೆ ಆ ಶುಕ್ರವಾರ ಇನ್ನೊಂದು ಏಳೆಂಟು ಸಿನಿಮಾ ಬರುತ್ತೆ ಕಾಂಪೀಟ್ ಹೆಂಗ್ ಇದೆ ಅದು ಕುದುರೆ ಮೈಂಡ್ ಸೆಟ್ ಖಂಡಿತ ನಾನು ಅದೇ ತರ ಆಪರೇಟ್ ಮಾಡ್ತಾ ಇದ್ದೀನಿ ಬಟ್ ಫ್ರಾಂಕ್ ಆಗಿ ಹೇಳ್ತಾ ಇದ್ದೀನಿ ಈ ಸಿನಿಮಾ ನಾನು ಅಚ್ಚಿತ್ತ ಇದ್ದೀನಿ ಅಂದ್ರೆ ಅಂದರೆ ಅರ್ಥ ಏನು ಅಂದ್ರೆ ಖಂಡಿತಾಗ್ಲೂ ನಾವು ಬಂದಿದ್ದೀರಾ ಆ ಶುಕ್ರವಾರ ನಂದಾಗಿರುತ್ತೆ ನಂದು ಆಗಿರುತ್ತೆ ಯಾವುದೇ ಬಾಹುಬಲಿ ಸಿನಿಮಾ ಬಂದರೂ ಕೂಡ ಅದು ಏಳು ಕೋಟಿ ಆಗಿರುತ್ತೆ ಆ ಒಂದು ಕಾನ್ಫಿಡೆನ್ಸಲ್ಲಿ ಈ ಸಿನಿಮಾ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಸೋ ಮಚ್ ಕೊನೆಯಾಗ ಏನಂದ್ರೆ ಇಷ್ಟೆಲ್ಲ ಮಾತು ಇಷ್ಟೆಲ್ಲ ಈವೆಂಟ್ಗೆ ಚರಿ ಅಂದ ಕೇಕ್ ಅಂದರೆ ಮೀಡಿಯಾ ಸೊ ನೀವೇ ನಮ್ಗೆಲ್ಲಾದ್ರು ಇಂಪಾರ್ಟೆಂಟ್ ಸೊ ನಾನು ಮೋಸ್ಟ್ಲಿ ಸುಮಾರು ಜನ ವರ್ಷ ಚಿಕ್ಕ ಹುಡುಗನಿಂದ ನೋಡಿದೀನಿ ಸೊ ಪ್ರತಿಯೊಬ್ಬರಿಗೂ ಬಂದಿರೋರಿಗೆ ತುಂಬಾ ತುಂಬ ಥ್ಯಾಂಕ್ಸ್ ಹೇಳ್ತಾ ದಯವಿಟ್ಟು ಈ ಒಂದು ಕಾರ್ಯಕ್ರಮನ ನಿಮ್ಮ ಮೂಲಕ ಮೀಡಿಯಾ ಮೂಲಕ ಜನ ತಲುಪಿಸಲೇ ಅಂತ ಕೇಳ್ಕೊಂತೀನಿ ಥ್ಯಾಂಕ್ ಯು ಸೋ ಮಚ್ ಅವ್ನ ಚಿಕ್ಕ ಫೋಟೋಗ್ರಾಫ್ ಸೆಷನ್ ಮುಗಿಸ್ಬಿಟ್ಟು ಫಾರ್ ಲಂಚ್ ಮೇಗ್ನಾ ಸರ್ ಹಾ ಹುಡುಗಿರ ಇಲ್ಲ ಬೇಡ ಅವ್ರು ಇನ್ನು ಪ್ರಿಪೇರ್ ಮಾಡಬೇಕು ಲ್ಲಿ ಸರ್ ಒಂದ್ ಒಂದು ನಂಬ್ಕೊಂಡು ಮಾಡಲ್ಲ ಸರ್ ಐದಾರು ವಿಷಯ ಇರುತ್ತೆ ಸರ್ ನೀನ್ ಏನು ಹೇಳಿದೆ ನನಗೆ ಇವರು ನಮ್ಮ ಆಟೋ ನಾಗರಾಜ್ ಸರ್ ಬಂದಿದ್ರು ಅವ್ರು ಹೇಳಿದ್ರು ಸರ್ ವಿಷ್ಣು ಸರ್ ಒಂದು ಸಾಂಗ್ ಇದೆ ಅವರು ಬಿಟ್ಟರೆ ಯಾವಾಗಿರೋ ಫುಟ್ಬಾಲ್ ಜೊತೆ ಅಸೋಸಿಯೇಟ್ ಆಗಿಲ್ಲ ಅಂತ ನನ್ಗೆ ಗೊತ್ತೇ ಇರಲಿಲ್ಲ ಇವತ್ತು ತೋರಿಸ್ರು ಸೊ ಅಂದ್ರೆ ವಿಷ್ಣು ಸರ್ ಒಬ್ಬರು ಫುಟ್ಬಾಲ್ ಒಂದು ಚಿಕ್ಕ ಕ್ಲಿಮ್ಸ್ ಅಲ್ಲಿ ಇದೊಂದು ಹೊಸತನ ಸರ್ ಸ್ಪೋರ್ಟ್ಸ್ ಫುಟ್ಬಾಲ್ ಅನ್ನೋದು ಹೊಸದು ಇನ್ಫ್ಯಾಕ್ಟ್ ಬಿಗಿಲ್ ಅಂತ ಹೇಳಿದ್ರು ಬಿಗಿಲ್ಗಿಂತ ಮುಂಚೆ ಇದೇ ತಮಿಳುನಾಡಲ್ಲಿ ನಾನೇ ಫುಟ್ಬಾಲ್ ಸಿನಿಮಾ ಮಾಡಿದ್ರು ಬಟ್ ದೇಡ್ ಇಟ್ ಇನ್ ಅ ಬಿಗರ್ ಕ್ಯಾಮಿಕ್ಸ್ ಓಕೆ ಕಮಿಂಗ್ ಬ್ಯಾಕ್ ಫುಟ್ಬಾಲ್ ಸರ್ ಹೀರೋ ಕ್ಯಾರೆಕ್ಟರೈಸೇಷನ್ ಬದ್ರೆ ಕನ್ನಡ ಸಿನಿಮಾದಲ್ಲಿ ನಾನು ಯಾರು ಬ್ಲೇಮ್ ಮಾಡ್ತಾರಿಯ ಗುಡಿ ಇರ್ಬಿ ಗ್ಯಾಂಗ್ಸ್ಟರ್ ಸಮಿಂಗ್ ಲೈಕ್ ದಟ್ ಸೊ ಈ ಸಿನಿಮಾದಲ್ಲಿ ಹೀರೋ ಒಬ್ಬ ಫುಟ್ಬಾಲ್ ಪ್ಲೇಯರ್ ಆಗಿರ್ತಾನೆ ಫೇಲಿಯರ್ ಆಗಿರ್ತಾನೆ ಹೇಗೆ ಗೆದ್ದು ಬರ್ತಾನೆ ಅನ್ನೋದು ಒಂದು ಸಿನಿಮಾ ಸೊ ದಿಸ್ ವಿಲ್ ರಿಲೇಟ್ ಟು ದ ಯೂತ್ ಸ್ಪೋರ್ಟ್ಸ್ ಎನ್ಕರೇಜ್ಮೆಂಟ್ ಇರುತ್ತೆ ತುಂಬ ಇನ್ನೊಂದು ನಿಮ್ಗೆ ಹೇಳಿದಂಗೆ ಒಬ್ಬ ಸೂಪರ್ ಸ್ಟಾರ್ ಅಪ್ಪು ಸರ್ ಆ ಥರ ಒಬ್ಬ ಹೀರೋ ಬಗ್ಗೆ ಒಂದು ಸಿನಿಮಾ ಬಂದಿರೋದು ತುಂಬಾ ರೇರ್ ಸರ್ ಸೊ ಹಕ್ಕೂ ಫ್ಯಾನ್ಸ್ ಎಲ್ಲರಿಗೂ ತುಂಬಾ ಖುಷಿ ಆಗುತ್ತೆ ಈ ಸಿನಿಮಾ ನಾನು ಮತ್ತೆ ರಾಘಣ್ಣ ಸೇರಿ ಐ ರೆಫರ್ ಸ್ಕ್ರಿಪ್ಟ್ ನಾನು ಮಾಡಿ ಅವರಿರೋ ಅವ್ರಿರೋ ಎಕ್ಸ್ಪೀರಿಯನ್ಸ್ ಸಾಕಷ್ಟು ಫಿಲ್ಅಪ್ ಮಾಡಿದ್ದಾರೆ ಸೊ ದ ಆನ್ಸರ್ ಇಸ್ ಮಲ್ಟಿಪಲ್ ಆಸ್ಪೆಕ್ಟ್ ಸರ್ ಒಂದು ಸ್ಪೋರ್ಟ್ಸ್ ಬೇಸ್ಡ್ ಫಿಲ್ ಕ್ಯಾರೆಕ್ಟರೈಸನ್ ಇರ್ಬೋದು ಟ್ರಿಬ್ಯೂಟ್ ಇರ್ಬೋದು ಆಮೇಲೆ ಖಂಡಿತವಾಗ್ಲೂ ನಿಮ್ಮ ಮನೆಯಲ್ಲಿ ಇಲ್ಲಿರೋ ಪ್ರತಿಯೊಬ್ಬರು ಗಂಡಸರು ಹೋಗ್ತಾರೆ ಯಾರೋ ಒಬ್ಬರು ನಾವು ತುಂಬಾ ರೆಸ್ಪೆಕ್ಟ್ ಮಾಡ್ತಾ ಇರ್ತೀನಿ ತಾಯಿ ಇರ್ಬೋದು ತಂಗಿ ಇರ್ಬೋದು ಸೊ ಆ ರೀತಿಯಲ್ಲಿ ನಮ್ಮನೆಲ್ಲ ನೋಡಿ ನಮ್ಮ ಲೈಫ್ ಮೇಘನಾ ಸೂಪರ್ ಪವರ್ ಆಕ್ಚುಲಿ ಸೊ ಈ ಸಿನಿಮಾ ನಾನು ಡೆಡಿಕೇಟ್ ಮಾಡ್ತೀನಿ ಹಾಗೆ ದಿ ವುಮನ್ ಕನ್ನಡಿಗ ಎಲ್ಲ ಪ್ರತಿ ಹೆಣ್ಣು ಕಾಂಟ್ರಿಬ್ಯೂಟ್ ಮಾಡ್ತೀನಿ ಈ ಸರ್ ಸರ್ ಎಲ್ಲ ಯೂರೋಪನ್ ನೋಬಿಟ್ಟಿದ್ದೇವ್ ಸಾಂಗ್ ಅಂತ ಇಲ್ಲ ಸರ್ ಚಿತ್ರದುರ್ಗದ ಚಿತ್ರದುರ್ಗದಲ್ಲಿ ಮಾಡಿದ್ದು ಅಂದರೆ ಈ ಸಿನಿಮಾ ಕಿಕ್ ಸ್ಟಾರ್ಟ್ ಅಂತ ಒಂದು ಫುಟ್ಬಾಲ್ ಆ್ಯಕ್ಚುಲಿ ಕ್ರಿಕೆಟ್ ಬಿಟ್ರ ಸರ್ ನೀವು ಅಬ್ಸರ್ವ್ ಮಾಡಿದ್ರೆ ಸೌತ್ ಇಂಡಿಯಾದಲ್ಲಿ ಫುಟ್ಬಾಲ್ ಇಸ್ ದ ನೆಕ್ಸ್ಟ್ ಬಿಗ್ ಗೇಮ್ ಸೊ ಸಿಕ್ಕಾ ಸ್ಟೇಡಿಯಂ ಇದೆ ಸೊ ಕಿಕ್ ಸ್ಟಾರ್ಟ್ ಅನ್ನೋ ಒಂದು ಕಂಪ್ನಿ ಫುಟ್ಬಾಲ್ ಟ್ರೈನಿಂಗ್ ಕಂಪ್ನಿ ನಮ್ಮ ಜೊತೆ ಟೈಪ್ ಮಾಡ್ಕೊಂಡಿದ್ದಾರೆ ಹೆಣ್ಣು ಹತ್ರ ಗ್ರೌಂಡ್ ಇದೆ ಸೊ ನೀವಲ್ಲ ನೋಡಿದ್ರೆ ಅವರು ನಮ್ಮ ಜೊತೆ ಟೈಪ್ ಮಾಡ್ಕೊಂಡಿದ್ದಾರೆ ಸೊ ಇಂಟೈರ್ ಮೂವಿ ಬೆಂಗಳೂರಲ್ಲ ಶೂಟಿಂಗ್ ಸರ್ ಇಲ್ಲ ಸರ್ ಗ್ರಾಫಿಕಲಿ ಇಲ್ಲ ಅದು ಅದೊಂದು ಸಾಂಗ್ ಇದು ಮಾತ್ರ ಇದು ಸ್ಟಾರ್ಟ್ ಚಿಕ್ಕದಾಗಿ ಒಂದು ಇನ್ನೋವೇಶನ್ ಇರಲಿ ಅಂತ ಈಗ ಒಂದು ಚಿಕ್ಕ ಟ್ರೆಂಡ್ ಅದು ಅದಕ್ಕೋಸ್ಕರ ಅನ್ನೋದು ಬಿಟ್ರೆ ಸ್ಪೋರ್ಟ್ಸ್ ಪಾಯಿಂಟ್ ಆಫ್ ವ್ಯೂಲಿ ಯಾವ ಇದಿಲ್ಲ ಸರ್ ಹೌದು ಸರ್ ದಿಸ್ ಇಸ್ ನಾಟ್ ಅ ಪ್ಯಾನ್ ಇಂಡಿಯಾ ಫಿಲ್ಮ್ ನಾನು ಆಕ್ಚುಲ್ ನಾನು ಆಲ್ರೆಡಿ ಒಂದು ನೆಕ್ಸ್ಟ್ ಫಿಲ್ಮ್ ಗಾರ್ಡ್ ಅನ್ನೋದು ನಾನು ಮಾಡಿದ್ದೀನಿ ಇದು ಪ್ಯಾನ್ ಇಂಡಿಯಾ ಫಿಲ್ಮ್ ತರ ನಾನು ಹೋಗ್ತಾ ಇಲ್ಲ ಬಟ್ ಇಟ್ಸ್ ಅ ಕನ್ನಡ ಫಿಲ್ಮ್ ವಿಲ್ ಬಿ ರಿಲೀಸ್ ಸೈಮಲ್ಟೇನಿಯಸ್ಲಿ ಮಲ್ಟಿಪಲ್ ಲ್ಯಾಂಗ್ವೇಜಸ್ ಸರ್ ಅದರಲ್ಲಿ ಸೃಷ್ಟಿ ತೆಲುಗು ಆ್ಯಂಡ್ ಮಲಯಾಳಂ ಇಟ್ ಬಿ ಮೈ ಫಸ್ಟ್ ವೆಂಚರ್ ತಮಿಳಲ್ಲಿ ಆಲ್ರೆಡಿ ನಾನು ಮಾಡಿದ್ದೀನಿ ಸೊ ಅದನ್ನು ಸೊ ಪಾರ್ಟ್ ಆಫ್ ದಿ ಎನಿ ಅದರ್ ಫಿಲ್ಮ್ಸ್ ನಮ್ಮ ಹಿಂದಿನ ಫಿಲ್ಮ್ಸ್ ಕೂಡ ತಮಿಳಲ್ಲಿ ಹೋಗಿದೆ ಸೊ ಫಾರ್ ದ ಫಸ್ಟ್ ಟೈಮ್ ತೆಲುಗು ಆ್ಯಂಡ್ ಮಲಯಾಳಂ ಇಲ್ಲ ಸರ್ ಇಲ್ಲ ಸರ್ ಇದು ಇಡೀ ಹಾಡಿರೋದೇ ಕಥೆಯಲ್ಲಿ ಸರ್ ಸೊ ಅದರ್ಥ ಅಲ್ಲಿ ಬರೋ ಪ್ರತಿಯೊಂದು ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಬರ್ತಾರೆ ಸೊ ಬೇಸಿಕ್ಲಿ ಹೇಗೆ ಅಂದರೆ ಈ ಸಿನಿಮಾದಲ್ಲಿ ಒಬ್ಬ ಕೋಚ್ ರಂಗಾಯಣ್ಣು ಸರ್ ಫುಟ್ಬಾಲ್ ಆಡೋಕೆ ಗೊತ್ತಿಲ್ಲದಿರೋ ಹನ್ನೊಂದು ಜನ ಹುಡುಗಿರು ಗೊತ್ತಿಲ್ಲ ಒಬ್ಬ ಕೋಚ್ ಹೇಗೆ ಮ್ಯಾಚ್ ನ ಗೆಲ್ತಾರೆ ಬೇಸಿಕ್ಲಿ ಇಟ್ಸ್ ಇಮೋಷನ್ ವರ್ಸಸ್ ಫುಟ್ಬಾಲ್ ಅಂದ್ರೆ ನಾವು ಗೆಲ್ಬೇಕು ಅಂದ್ರೆ ನಮ್ಮ ಟ್ಯಾಲೆಂಟ್ ಇಲ್ದಿರೋ ಗ್ರೂಪ್ ಪರವಾಗಿಲ್ಲ ಲಕ್ ಇಲ್ದಿರೋ ಒಂದು ಸತತ ಪ್ರಯತ್ನ ಇರುತ್ತೆ ಇಮೋಷನ್ ಅಂದ್ರೆ ಫೈರ್ ಒಳಗಡೆ ನಮ್ಮ ಕನ್ಸಿಸ್ಟೆಂಟ್ ಆಗಿ ಒಂದು ಟ್ರೈ ಮಾಡ್ತೀವಲ್ಲ ಅದರಿಂದ ಗೆಲ್ಬೋದು ಅನ್ನೋದು ಎಸ್ ಸಿಂಹ ಮೆಸೇಜ್ ಕೋಚ್ ನಾನು ಆಗಿರಲ್ಲ ಸರ್ ಕೋಚ್ ನಮ್ಮ ರಂಜಾನ್ ಗಲ್ಲಿ ಸರ್ ಆಗಿರ್ತಾರೆ ಬಟ್ ಅವ್ರು ಮಾಡೋ ತರಲೆ ನಾನು ನಾವು ಆಗ್ಬೇಕಾಗತ್ತೆ ಅಂದ್ರೆ ಸಿನಿಮಾದಲ್ಲಿ ಅವ್ರು ಮಾಡೋ ಒಂದಷ್ಟು ಏನಂತಾರೆ ಆಕ್ಟಿವಿಟೀಸ್ ಇಂದ ನಾನ್ ಕೋಚ್ ಆಗಿ ಇಲ್ಲ ಸರ್ ಇದು ಸ್ಟೇಟ್ ನ್ಯಾಷನಲ್ ಲೆವೆಲ್ ಅಲ್ಲ ಇದು ಯಾವ್ದೋ ಒಂದು ಕಾರಣಕ್ಕೆ ರಾಗಣ್ಣ ಸರ್ ರಾಗಣ್ಣ ಸರ್ ಇಪ್ಲೇಸ್ ರಾಗಣ್ಣ ಅವರು ಎಸ್ ಅಪ್ಪು ಫುಟ್ಬಾಲ್ ಟೂರ್ನಮೆಂಟ್ ನಡೆಸ್ತಾರೆ ಯಾವುದೋ ಒಂದು ಕಾರಣಕ್ಕೆ ರಾಘಣ್ಣ ಬಂದು ಈ ಸಿನಿಮಾದಲ್ಲಿ ರಾಘಣಾಗೆ ಪ್ಲೇ ಮಾಡ್ತಾರೆ ಅವರು ನಡೆಸೋ ಒಂದು ಟೂರ್ನಮೆಂಟ್ ಅಲ್ಲಿ ಕರ್ನಾಟಕದಲ್ಲಿರೋ ಪ್ರತಿಯೊಂದು ಹೆಣ್ಮಕ್ಳು ಒಂದ್ ಒಬ್ಬೊಬ್ರು ಒಂದೊಂದು ಕಾರಣಕ್ಕೆ ಯಾರು ಯಾರಿಗೂ ಫುಟ್ಬಾಲ್ ಗೊತ್ತಿರೋಲ್ಲ ಬಟ್ ಆತರ ಒಂದು ಟೀಮ್ ಹೇಗೆ ದೇ ವಿಲ್ ಚೇಜ್ ದೇ ಡ್ರೀಮ್ಸ್ ಅನ್ನೋದು ಇವತ್ತಿನ ದಿನ ಪದ ಯೂಸ್ ಮಾಡೋದು ಎಷ್ಟು ಸೂಕ್ಷ್ಮ ಅಂತ ಗೊತ್ತಿಲ್ಲ ಎಷ್ಟು ಕರೆಕ್ಟ್ ಅಂತ ಬಿಕಾಸ್ ಇವತ್ತು ಅವರು ಇಡೀ ಕರ್ನಾಟಕ ಗಾಡ್ ದೇವರ ಸ್ಥಾನದಲ್ಲಿದ್ದಾರೆ ಬಟ್ ನಾನು ಅವ್ರು ತುಂಬಾ ಕ್ಲೋಸ್ ಫ್ರೆಂಡ್ಸು ಸರ್ ಆ ಥ್ಯಾಂಕ್ಸ್ ಪ್ರವೀಣ್ ಆಯ್ಕೆ ಸರ್ ಹೇಳ್ಬೇಕು ಅಂದ್ರೆ ಅವ್ರು ಗಳಿಸಿದಂತ ಒಂದು ಡಾಕ್ಟರ್ ರಾಜ್ಕುಮಾರ್ ಫ್ಯಾಮಿಲಿ ಅವ್ರು ಪ್ರೀತಿ ವಿಶ್ವಾಸ ಅವರ ಒಂದು ಕ್ರೆಡಿಬಿಲಿಟಿ ನನಗೆ ಸಿಕ್ತು ಸೊ ಅವರು ಮೂರು ತಮಗೆ ಪುಸ್ತಕ ಬಾರ ಬಂದಾಗ ಅಲ್ಲಿಂದ ನಾನು ಅವ್ರಿಗೆ ಪರಿಚಯ ವಿವರ್ ಆಕ್ಚುಲಿ ಯಾವ ಲೆವೆಲ್ ಕ್ಲೋಸ್ ಅಂದ್ರೆ ಶಾಪಿಂಗ್ ಎಲ್ಲ ಮಾಡಿದ್ದೀವಿ ಒಟ್ಟಿಗೆ ಯಾಕಂದ್ರೆ ನಾನು ಒಂದ್ ಚಿಕ್ಕ ಇನ್ಸಿಡೆಂಟ್ ಹೇಳ್ತೀನಿ ಇಲ್ಲೆಲ್ಲೂ ಶೇರ್ ಮಾಡಿರ್ಲಿಲ್ಲ ಗರುಡ ಮಾಲಲ್ಲಿ ಗರುಡ ಮಾಲಲ್ಲಿ ಈ ತರ ಅವ್ರು ಬಂದಿದ್ರು ನಾನು ಫೋನ್ ಮಾಡಿದೆ ನಾನು ಸಿಂಫನಿ ಸರ್ವಿಸ್ ವರ್ಕ್ ಮಾಡ್ತಾ ಇದ್ದೆ ನಾನು ಹೋದೆ ಶಾಪಿಂಗ್ ಬಂದಿದ್ದೀನಿ ಫ್ರೀ ಇದೆಯಾ ನಾನು ಒಳಗಡೆ ಹೋದೆ ನನ್ಗೆ ಏನಾದ್ರೆ ರಾಜ್ಕುಮಾರ್ ಮಗ ಏನ್ ಶಾಪಿಂಗ್ ಮಾಡಬಹುದು ಸೊ ಒಳಗಡೆ ಹೋದೆ ಒಳಗಡೆ ಹೋಗ್ ಅವ್ರ ಆಕ್ಟಿವಿಟೀಸ್ ಅಬ್ಸರ್ವ್ ಮಾಡ್ತಾ ಇದ್ದೆ ಅವರು ಒಂದು ಶರ್ಟ್ ನೋಡ್ತಾರೆ ನಾನು ಅನ್ಕೊಂಡೆ ರೇಟ್ ಗೀಟ್ ನೋಡೋಲ್ಲ ಅಂತ ಯಾಕಂದ್ರೆ ರಾಜ್ಕುಮಾರ್ ಮಗ ಅಲ್ವಾ ರೇಟ್ ನೋಡ್ತಾರೆ ಓಹ್ ನೋಡ್ತಾರಲ್ಲ ನಂಬರ ಅಂತ ಸರಿ ಪಾಯಿಂಟ್ ನೋಡ್ತಾರೆ ತ್ರೀ ತೌಸಂಡ್ ನೈನ್ ಹಂಡ್ರೆಡ್ ನೈಂಟಿ ನೈನ್ ಇರುತ್ತೆ ನಾನು ನೋಟ್ ಮಾಡ್ಕೊಂಡೆ ಅಂದ್ರೆ ಅವ್ರು ಯಾವ್ದು ಜಾಸ್ತಿ ದುಡ್ಡು ಅಂತಾರೆ ಅಂದ್ಬಿಟ್ಟು ಅವ್ರ ತಗೊಳ್ಳಲ್ಲ ಬೇರೆ ಮೂವನ್ ಆಗ್ತಾರ ನಾನು ಅವಾಗ ಕ್ಯೂರಿಯಾಸಿಟಿ ಅವ್ರನ್ನ ಸರ್ ನೀವು ತ್ರೀ ತೌಸಂಡ್ ನೈನ್ ನೈಂಟಿ ನೈನ್ ನಿಮ್ಗೆ ಜಾಸ್ತಿ ದುಡ್ಡಾ ಅದೇನು ಏನ್ ಅನ್ಸುತ್ತೆ ನಿಮ್ಗೆ ಅಂದ್ರೆ ನೋಡು ನನಗೆ ಬೇಕು ಅಂತ ಅನ್ಸಿದ್ರೆ ನಾನು ಲಕ್ಷ ರೂಪಾಯಿ ಅಂತ ಕೆಪಾಸಿಟಿ ದೇವರು ಕೊಟ್ಟಿದ್ದಾರೆ ಬಟ್ ಅನಾವಶ್ಯಕವಾಗಿ ನಾನು ತಗೊಳ್ಳಲ್ಲ ನನಗೆ ಅವಶ್ಯಕತೆ ಇಲ್ಲ ನನಗೆ ಸಾಕು ಚಿಕ್ಕದು ಅಂತ ಸೊ ಅಲ್ಲಿ ನನಗೇನು ಏನು ಅರ್ಥ ಆಯ್ತು ಅಂದ್ರೆ ಫೈನಾನ್ಷಿಯಲ್ ಮ್ಯಾನೇಜ್ಮೆಂಟ್ ಸೊ ಅವರು ಈ ಒಂದು ಕೆಪಾಸಿಟಿ ಅವರು ದುಡ್ಡು ಕೊಡೋ ಅಂತ ರೆಸ್ಪೆಕ್ಟ್ ಅಂದರೆ ಹಿ ವಾಸ್ ಸೋ ಕಾಮನ್ ಲೈಕ್ ಅಸ್ ನಾವೇನೋ ಅನ್ಕೊಂಡಿರ್ತೀರ ಸುಮಾರು ರೇಟ್ ನೋಡಿದಿರ ತಗೊಂತಾರೆ ಅಂತ ಬಟ್ ಡಾಟ್ ಚೇಂಜ್ ಮೀ ಸೊ ಇವತ್ತು ಜಂಬು ಕಲಾ ಬಟ್ ದೇವ್ರ ಬ್ಲಸ್ ನನ್ನ ಕಣ್ಣಲ್ಲಿ ನೋಡಿ ಆಸೆ ಕೊಟ್ಟಿದ್ ತಗೊಳ್ಳೋ ಕೆಪಾಸಿಟಿ ನನಗೆ ಇದ್ರು ಕೂಡ ಈ ಒಂದು ಇನ್ಸಿಡೆಂಟ್ ಯಾವ ನೆನ್ಸ್ಕೊಂತೀನಿ ನಾನು ಸೊ ಐ ಟುಡೇ ಐ ಆಮ್ ಫೋರ್ಸ್ ಟು ಬಿ ಹಂಬರ್ ಯಾಕೆಂದ್ರೆ ಈ ಥರದ ಇನ್ಸಿಡೆಂಟ್ ಕಣ್ಣಲ್ಲಿ ನಾನು ಸೊ ಎಸ್ ಅಪ್ಪು ಸರ್ ಹೇಳ್ದಂಗೆ ಅವರ ಅವ್ರ ಜೊತೆ ಇದೊಂದು ಫ್ರೆಂಡ್ಶಿಪ್ ಮತ್ತೆ ನನಗಿರುವಂತ ಫ್ರೆಂಡ್ಶಿಪ್ ರಾಘಣ್ಣ